ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಅರಸುಗಳ ಪುಸ್ತಕ 17ನೇ ಅಧ್ಯಾಯ 14ರಿಂದ ನಾವು ಓದಿಕೊಳ್ಳೋಣ. First Kings chapter 17 verse 14 onwards. ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ, ನಾನು ದೇಶಕ್ಕೆ ಮಳೆಯನ್ನು ಕಳುಹಿಸುವವರೆಗೆ ನಿನ್ನ ಮಡಿಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ಮೊಗೆಯಲ್ಲಿರುವ ಎಣ್ಣೆಯು ಮುಗಿದು ಹೋಗುವುದಿಲ್ಲ ಎಂದು ಹೇಳುತ್ತೇನೆ ಅಂದನು. ನೋಡಿ, ದೇವರ ಒಂದು ವಾಕ್ಯ, ದೇವರ ಮಾತನ್ನು ನೋಡೋಣವ. ದೇವರ ಮಾತು ಏನು? ಇಸ್ರಾಯೇಲ್ಯರ ದೇವರಾದ ಯೆಹೋವನು, the God of Israel, Jehovah God, ನಿಮಗೆ ಹೇಳುವ ಕಾರ್ಯ ಏನು? ನಾನು ದೇಶಕ್ಕೆ ಮಳೆ ಕಳಿಸುವ ತನಕ ನಿಮ್ಮ ಮೊಗದಲ್ಲಿರುವ ಎಣ್ಣೆಯು ಮಡಿಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ. The flour in the jar and the oil in the pot will never run over, will never be, hallelujah, it will never get over. ಅದು ಖಾಲಿಯಾಗುವುದಿಲ್ಲ. ಹಲ್ಲೆಲೂಯಾ. ದೇಶದಲ್ಲಿ ಬರಗಾಲ, ಮಳೆ ಇಲ್ಲ, ಮಳೆ ಇಲ್ಲ. ಬರದ ಕಾಲದಲ್ಲಿ ಹಲ್ಲೆಲೂಯಾ ಹಿಟ್ಟು ಒಂದು ಹಿಡಿ ಹಿಟ್ಟು, ಸ್ವಲ್ಪ ಎಣ್ಣೆ ಮಾತ್ರ ಒಂದು ವಿಧವೆಯ ಮನೆಯಲ್ಲಿ ಇತ್ತು. ಅಜಾರೆಫಾತ್ ಎಂಬ ಊರಿನಲ್ಲಿ ಒಂದು ವಿಧವೆಯ ಮನೆಯಲ್ಲಿ ಇಷ್ಟೇ ಹಿಟ್ಟು, ಇಷ್ಟೇ ಎಣ್ಣೆ ಇತ್ತು. There was very little flour and very little oil in her house. Remember, ಗಮನಿಸ್ರಿ, ನಿಮ್ಮ ಪರಿಸ್ಥಿತಿ ಹೇಗಿದೆ ಇವತ್ತು. ಆದರೆ ಯಾವ ರೀತಿ ದೇವರು ಕಾಪಾಡಿದರು, ನಡೆಸಿದರು, ಅವರಿಗೆ ಪೋಷಿಸಿದರು, ಅವರಿಗೆ ಬೇಕಾದುದನ್ನು ಒದಗಿಸಿದರು ಎಂಬುದಾಗಿ ನೋಡುವಾಗ ನಿಮಗೂ ಅದನ್ನು ಮಾಡಲು ಶಕ್ತನಾಗಿದ್ದಾರೆ ದೇವರು. ಪದೇ ಪದೇ ಹೇಳುವ, ನನಗೆ ನೆನಪು ಮಾಡಿಕೊಡುವ ಕಾರ್ಯ, ನನಗೆ ಗೊತ್ತಿಲ್ಲ ಯಾರ ಮನೆ, ಯಾರ ಕುಟುಂಬ, ಯಾರ ಪರಿಸ್ಥಿತಿ ಇಂತಹ ಒಂದು ಒಣಗಿದ ಬರದ ಕಾಲ, ಬರದ ಜೀವನದಲ್ಲಿ ಯಾರ್ಯಾರು ಇದ್ದೀರಿ ಎಂಬುದಾಗಿ. I don't know who is going through such severe famine situation. There is no rain. You are waiting for the rain. You are waiting for the famine to get over, but it is never happening. ಬರಗಾಲ ಹೋಗಲಿ, ಮಳೆ ಬರಲಿ ಎಂಬುದಾಗಿ ನೀನು ಕಾಯ್ತಾ ಇದ್ದೀರಿ, ಆದರೆ ಅದು ಹೋಗುತ್ತಾ ಇಲ್ಲ, ತೀರುತ್ತಾ ಇಲ್ಲ, ಬರಗಾಲ ತೀರುತ್ತಾ ಇಲ್ಲ. ಆದರೆ ದೇವರು ಇವತ್ತು ಹೇಳುತ್ತಾ ಇದ್ದಾನೆ, ಈ ಒಂದು ಸಂದರ್ಭದಿಂದ ಹೇಳುತ್ತಾ ಇದ್ದಾರೆ, ಹಲ್ಲೆಲೂಯಾ, ಹಿಟ್ಟು ಮುಗಿದು ಹೋಗುವುದಿಲ್ಲ, ಆ ಎಣ್ಣೆ ಮುಗಿದು ಹೋಗುವುದಿಲ್ಲ, ನಾನು ಮಳೆ ಕಳಿಸುವ ತನಕ. ಹಾಲೆಲೂಯಾ. ದೇವರು ಧೈರ್ಯಪಡಿಸ್ತಾ ಇದ್ದಾರೆ. Till the rain, till I send rain, the flour and the oil will not get over, it will not be finished, it will keep increasing or it will keep sustain ಆಗುತ್ತಾ ಇರುತ್ತದೆ. ಅದು ಹಾಗೆ ಇರುತ್ತದೆ, ನಿನಗೆ ಪೋಷಿಸಲ್ಪಡುತ್ತಾ ಇರುತ್ತಿ, ನಿನ್ನ ಹೊಟ್ಟೆ ತುಂಬುತ್ತಾ ಇರುತ್ತದೆ, ನಿನಗೆ ಬೇಕಾದದ್ದು ಆ ಆ ಟೈಮಲ್ಲಿ ನಿನಗೆ ಕೊಡಲ್ಪಡುತ್ತದೆ. Your stomach will be filled, your needs will be taken care.
Every time you need. Hallelujah. ಅದಾದ ಮೇಲೆ ಏನಾಯಿತು? ದೇವರು ತಕ್ಕ ಸಮಯ ಬಂದಾಗ ಆ ಮಳೆಯನ್ನು ಕಳಿಸಿದರು. ಆಮೇಲೆ ಬರ ಹೋಯಿತು, ಆದರೆ ಹಿಟ್ಟು ಎಣ್ಣೆ ಮಾತ್ರ ತೀರಲಿಲ್ಲ. ಬಹಳ ದಿವಸಗಳು ಅವಳು ಅವಳ ಕುಟುಂಬದವರು ಆ ಎಣ್ಣೆ, ಆ ಹಿಟ್ಟನ್ನು ಅಡಿಗೆ ಮಾಡಿ ಊಟ ಮಾಡಿದರು ಎಂಬುದಾಗಿ. Her whole family lived forever till the end, and the flour was not over. ಬರಗಾಲ ಮುಗಿದು ಹೋಯಿತು, ಮಳೆನೂ ಬಂತು, ಆದರೆ ಹಿಟ್ಟು ಎಣ್ಣೆ ತೀರಿ ಹೋಗಲೇ ಇಲ್ಲ. What God says, ದೇವರು ಹೇಳಿದ್ದು ನೆರವೇರುತ್ತದೆ. ಅಕ್ಷರ ಸಮೇತ, ಅಕ್ಷರ ಸಹಿತವಾಗಿ ಅದನ್ನು ದೇವರು ಮಾಡುತ್ತಾರೆ. ಹಾಲೆಲೂಯ, ಹಾಲೆಲೂಯ. ನಾವು ನಂಬಬೇಕು. ಇದೆಲ್ಲ ನಂಬಲು ಸಾಧ್ಯವಿಲ್ಲ. ಇದು ನಂಬುವುದು ಅಪರೂಪ, ಇದು ನಂಬಲಿಕ್ಕೆ ಅಸಾಧ್ಯವಾದ ಕಾರ್ಯ. But can you open your eyes and see? ನೀವು ಕಣ್ಣು ತೆರೆದು ನೋಡುವೀರಾ? ಗಮನಿಸಿ, ಲಕ್ಷ್ಯ ಇಟ್ಟು ನೋಡ್ರಿ. ನಿಮ್ಮ ಮನೆಯಲ್ಲಿರುವ ಪರಿಸ್ಥಿತಿಗಳು ಯಾವ ರೀತಿಯಾಗಿ ಪ್ರತಿದಿನ ನಡೀತಾ ಇದೆ, ಯಾವ ರೀತಿ ನಡೀತಾ ಇದೆ. ಇವತ್ತು ಯೋಚನೆ ಮಾಡುವಾಗ ನಾಳೆ ಗತಿ ಇಲ್ಲ, ನಾಳೆ ಏನೂ ಇಲ್ಲ. ಆದರೆ ನಾಳೆ ಬರುವಾಗ ಆ ನಾಳೆಯ ದಿನ ಯಾವ ರೀತಿಯಾದರೂ ದೇವರು ನಡೆಸುತ್ತಾ ಇದ್ದಾರೆ, ದಾಟಿಸುತ್ತಾ ಇದ್ದಾರೆ, ಬದುಕಿಸುತ್ತಾ ಇದ್ದಾರೆ, ಪೋಷಿಸುತ್ತಾ ಇದ್ದಾರೆ, ನಮಗೆ ವಸ್ತ್ರಗಳನ್ನು ಕೊಡುತ್ತಾ ಇದ್ದಾರೆ, ನಮಗೆ ನಂಬಿಕೆ ಕೊಡುತ್ತಾ ಇದ್ದಾರೆ, ನಮ್ಮ ಜೀವನವನ್ನು ಸಂರಕ್ಷಿಸುತ್ತಾ ಇದ್ದಾರೆ, ನಮ್ಮನ್ನು ರೋಗದಿಂದ ಕಾಪಾಡುತ್ತಾ ಇದ್ದಾರೆ. ಗಮನಿಸಿ, ಲಕ್ಷಿಸಿ ನೋಡಿ ದೇವರಿಗೆ ಸ್ತೋತ್ರ ಕೃತಜ್ಞತೆಗಳನ್ನು ಸಲ್ಲಿಸೋಣವಾ? ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಕೃತಜ್ಞತೆಗಳನ್ನು ಸಲ್ಲಿಸೋಣ. ದೇವರೇ, ಈ ದಿನ ನೀನು ನನ್ನನ್ನು ನಡೆಸುವಿ ಸ್ವಾಮಿ. ನನ್ನ ಕೈಯಲ್ಲಿ, ನನ್ನ ಜೋಬಿನಲ್ಲಿ, ನನ್ನ ಬ್ಯಾಂಕ್ ಬ್ಯಾಲೆನ್ಸಲ್ಲಿ, ನನ್ನ ಮನೆಯಲ್ಲಿ ಏನೂ ಇಲ್ಲ ಸ್ವಾಮಿ. ನಾನು ಕಾಯುತ್ತಾ ಇದ್ದೇನೆ, ಯಾವಾಗ ಬರುತ್ತದೆ ಹಣ, ಯಾವಾಗ ಬರುತ್ತದೆ ಪ್ರಮೋಷನ್, ಪೆನ್ಷನ್, ಬರಬೇಕಾದ ಸಂಬಳ, ಬರಬೇಕಾದ ಬೋನಸ್, ಬರಬೇಕಾದ ಕೆಲಸ, ಅಪಾಯಿಂಟ್ಮೆಂಟ್ ಲೆಟರ್ ಯಾವಾಗ ಬರುತ್ತದೆ? ನಾನು ಕಾಯ್ತಾ ಇದ್ದೀನಪ್ಪ. ಆದರೆ ಏನೂ ಸುಳಿವಿಲ್ಲ ದೇವರೇ. ಆದರೆ ನಿನ್ನ ಮಾತುಗಳಿಂದ ನಾನು ಬದುಕುತ್ತಾ ಇದ್ದೇನಪ್ಪ. ಎಣ್ಣೆ ಮುಗಿಯುವುದಿಲ್ಲ, ನನ್ನ ಹೊಟ್ಟೆ ಖಾಲಿಯಾಗಿರುವುದಿಲ್ಲ. ಹಾಲೆಲೂಯ. ಏಸಪ್ಪ, ನನ್ನನ್ನು ಪೋಷಿಸುವ ದೇವರಾಗಿರುತ್ತೀ, ಪೋಷಿಸುತ್ತಾ ಇದ್ದೀ, ನಾಳೆನೂ ಪೋಷಿಸುತ್ತೀ. ನಿಮಗೆ ಸ್ತೋತ್ರ, ನಿಮಗೆ ಕೋಟಿ ವಂದನೆಗಳು, ಕೃತಜ್ಞತಾ ಸ್ತುತಿಯಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ಅಕ್ಷರ ಸಹಿತವಾಗಿ ನಿಮ್ಮ ಜೀವನದಲ್ಲಿ ನೆರವೇರುತ್ತದೆ. ನಂಬಿರಿ, ಕೃತಜ್ಞತಾ ಸ್ತುತಿ ಮಾಡ್ರಿ, ಗಮನಿಸಿ, ಲಕ್ಷ್ಯವಿಟ್ಟು ನೋಡ್ರಿ ಯಾವ ರೀತಿ ನಿಮ್ಮ ಜೀವನವನ್ನು ದೇವರು ಸುಂದರವಾಗಿ ಕರೆಕ್ಟಾಗಿ ನಡೆಸ್ತಾ ಇದ್ದಾರೆ ಎಂಬುದಾಗಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.